ಏಯ್ ಮುಚ್ಚೆ ಬಾಯಿ. ಮನುಷ್ಯತ್ವದ ಬಗ್ಗೆ ನೀನ್ ಮಾತಾಡ್ಬಾರ್ದು. ಕೊಲೆ ಮೇಲೆ ಕೊಲೆ ಮಾಡ್ಬೇಕಾದ್ರೆ ಮನುಷ್ಯತ್ವ ಏನ್ ಮಣ್ ತಿಂತಿತ್ತಾ? ನನ್ನ ಅಪ್ಪ ಅಮ್ಮನ್ನ ಕೊಂದ್ರಲ್ಲ, ಅವಾಗ ಎಲ್ಲೋಗಿತ್ತು ನಿಮ್ ಮನುಷ್ಯತ್ವ? ಈಗ ಬಂದ್ಬಿಟ್ರು ಲೆಕ್ಚರ್ ಕೊಡೋದಕ್ಕೆ. ಕರ್ಮ ರಿಟರ್ನ್ಸ್ ಅಂತಾರಲ್ಲ, ಅದು ಇದೆ, ಅರ್ಥ ಆಯ್ತಾ? ಎಲ್ರನ್ನೂ ಎದುರಿಸ್ಕೊಂಡು ಓಡಾಡ್ತಿದ್ಲಲ್ಲ ನಿಮ್ಮ ಅಕ್ಕ, ಇವಾಗ ಭಯ ಏನು ಅಂತ ಅವಳಿಗೆ ತುಂಬಾ ಚೆನ್ನಾಗಿ ಗೊತ್ತಾಗತ್ತೆ.
ಅಂದ್ರೆ ಈ ಸರ್ಜರಿ ನಡೆದು ಪಕ್ಕನಾ?
100% ಪಕ್ಕ. ಹೋಗಿ ಹೇಳ್ಬಿಡಿ, ಮೇ ಬಿ ಅವಳು ಜೀವಂತವಾಗಿ ವಾಪಸ್ ಬರ್ದೇ ಇರ್ಬೋದು.
ಅಮ್ಮ ಶ್ರಾವಣಿ, ಇಲ್ಲಿದ್ದೀವಮ್ಮ, ಇಲ್ಲಿದ್ದೀವಮ್ಮ. ಅಮ್ಮ ಶ್ರಾವಣಿ, ತಾಯಿ ಶ್ರಾವಣಿ, ಜಗನ್ಮಾತೆ ಶ್ರಾವಣಿ, ಅಮ್ಮ ಭುವನೇಶ್ವರಿ ಶ್ರಾವಣಿ, ನಿನಗೆ ತೊಂದರೆ ಕೊಟ್ಟಿದ್ದೀವಿ, ಟಾರ್ಚರ್ ಕೊಟ್ಟಿದ್ದೀವಿ, ನಿನ್ನ ಗೋಳಿ ಇಕ್ಕೊಂಡಿದ್ದೀವಿ, ಅವಮಾನಿಸಿದ್ವಿ, ಕೂಗಾಡಿದ್ವಿ, ಕಿರ್ಚಾಡಿದ್ವಿ. ಇದನ್ನೆಲ್ಲ ಹೊಟ್ಟೆಗೆ ಹಾಕೊಂಡು ದಯವಿಟ್ಟು ಕ್ಷಮಿಸ್ಬೇಡಮ್ಮ. ಅಮ್ಮ ಮಮತಾ, ನೀನೇನಾದರೂ ಸಾರಿ ಕೇಳಲಿಲ್ಲ ಅಂದರೆ ನಿಮ್ಮ ಅಕ್ಕ ಬಿದಿರ್ ಮೋಟರ್ ಮೇಲೆ ಹೋಗೋದು ಗ್ಯಾರಂಟಿ. ದಯವಿಟ್ಟು ಕೇಳ್ಬೇಡಮ್ಮ.
I am sorry.
ಅಯ್ಯೋ, ಅದು ನನಗೆ ಕೇಳಿಸ್ಲಿಲ್ಲ, ಇನ್ನು ಅವಳಿಗೆ ಕೇಳಿಸತ್ತಾ? ಸ್ವಲ್ಪ ಜೋರಾಗಿ ಹೇಳಮ್ಮ.
I am sorry Shravani, ನಮ್ಮ ಅಕ್ಕನ್ನ ಉಳಿಸ್ಕೊಡು.
ಎದ್ದೇಳಿ.
ಇಲ್ಲಮ್ಮ, ನಿನಗೆ ಕ್ಷಮಿಸಿದ್ದೀನಿ ಅಂತ ಹೇಳೋವರೆಗೂ ನಾವೆದ್ದೇಳಲ್ಲ.
ಎದ್ದೇಳಿ ಅಂತ ಹೇಳ್ದೆ ಅಲ್ವಾ?
ಸಂಯುಕ್ತನ ಉಳಿಸ್ಕೊಡ್ತೀನಿ, ಈ ಆಟ ಎಲ್ಲ ನಿಲ್ಲಿಸ್ಬಿಡ್ತೀನಿ ಅಂತ ಮಾತು ಕೊಡಮ್ಮ, ಅಂದ್ರೇನೆ ಎದ್ದೇಳೋದು. ಅಲ್ಲಿವರೆಗೂ ಬಿಡೆನು ನಿನ್ನ ಪಾದ ತಾಯಿ, ಬಿಡೆನು ನಿನ್ನ ಪಾದ.
ಬಾ ಅಭಿ.
ಅಭಿ ಎಲ್ಲಮ್ಮ ಅಭಿ? ನೋಡ್ದ ನೋಡ್ದ, ನಮ್ಮನ್ನ ಇಲ್ಲೇ ಯಾಮರ್ಸ್ತಾ ಇದೆಯಾ? ಇದೇ ಬೇಡ ಅಂತ ಹೇಳೋದು. ಅಮ್ಮ ಶ್ರಾವಣಿ, ಸಾಕಮ್ಮ, ಈ ಆಟನ ಇಲ್ಲಿ ನಿಲ್ಲಿಸ್ಬಿಡು.
ನಿಮ್ಮ ಮರ್ಯಾದೆಗೋಸ್ಕರ ಅಲ್ಲ ಅಂದ್ರು ಅಟ್ಲೀಸ್ಟ್ ನನ್ನ ಮರ್ಯಾದೆಗೋಸ್ಕರನಾದ್ರೂ ನೀವು ನನ್ನ ಕಾಲ್ ಬೀಳ್ಬಾರ್ದಿತ್ತು.
ಅಮ್ಮ ಶ್ರಾವಣಿ, ಮನ್ಸಿಂದ ಹೇಳ್ತಾ ಇದ್ದೀನಿ, ನಮ್ಮ ಮರ್ಯಾದೆ ಮನೆ ಹಾಳಾಗೋಯ್ತು. ನನ್ನ ಹೆಂಡ್ತಿನ ಉಳಿಸ್ಕೊಡಮ್ಮ.
ನನ್ನ ಹೆಂಡ್ತಿನ ಸಾಯೋ ಥರ ಏನು ಮಾಡಬೇಡಮ್ಮ. ನಾನು ವಿಕ್ಕಿ ಇಬ್ಬರು ಅನಾಥರಾಗಿ ಹೋಗ್ಬಿಡ್ತೇವಮ್ಮ. ಈ ಕಾಲದಲ್ಲಿ ವಿಕ್ಕಿಗೆ ಇನ್ನೊಂದು ತಾಯಿ ತರೋದು ಕಷ್ಟ ಇದೆ ಅಮ್ಮ. ನನ್ನ ಕಷ್ಟನ ಸ್ವಲ್ಪ ಅರ್ಥ ಮಾಡ್ಕೋ, ದಯ ತೋರ್ಸಮ್ಮ. ನೀನು ಉಳಿಸ್ತಾ ಇರೋದು ಸಂಯುಕ್ತನ ಮಾತ್ರ ಅಲ್ಲ, ನಮ್ಮನ್ನೆಲ್ಲ ಉಳಿಸ್ತಾ ಇದೀಯಾ. ನಿನ್ನ ಹೆಸರು ಹೇಳ್ಕೊಂಡು ಹೇಗೋ ಬದುಕ್ತೀವಮ್ಮ.
Avanu Mathe Shravani.